ಸ್ವಲ್ಪ ಹೊಸ ಬದಲಾವಣೆ ಆಗ್ಬೇಕಂತ ನಮ್ಮ ಆಸೆ ಅದ.
ಬಹಳಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡಿರುವಂತ ಒಬ್ಬ ಆತ್ಮೀಯ ಸ್ನೇಹಿತರು.
ಇಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಈ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಗೆ ನಿಲ್ಲುತ್ತಿರುವುದು ನಮಗೆಲ್ಲ ಬಹಳ ಹೆಮ್ಮೆಯ ವಿಷಯ.
ಅವ್ರನ್ನ ವಿದ್ಯಾವರ್ಧಕ ಸಂಘದಲ್ಲಿಯೂ ನಾವು ಕಾರ್ಯಕಾರಿ ಸಮಿತಿಗೆ ಯಾಕೆ ನಿಲ್ಲಿಸಬಾರದು ಅನ್ನುವಂಥದ್ದು ಒಂದು ನಾವೇ ಒಂದು ನಿರ್ಣಯ ಮಾಡಿ ಅವರನ್ನ ಹುರುಪಾಕಿ ಇವತ್ತು ಅವರ ನಾಮಿನೇಷನ್ ಮಾಡಿದ್ದಾರೆ.
ಮಹಾಂತೇಶ್ ನರೇಗಲ್ ನಾಮಪತ್ರ ಸಲ್ಲಿಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆಯಲ್ಲಿ ಸಾಮಾನ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯ ಸ್ಥಾನಕ್ಕೆ ಮಹಾಂತೇಶ್ ನರೇಗಲ್ ರವರು ಇಂದು ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ನಂತರ ನಮ್ಮ ಸಂಗ್ರಾಮ್ ನ್ಯೂಸ್ನೊಂದಿಗೆ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ತಾಲೂಕಿನ ಅಧ್ಯಕ್ಷರಾಗಿ 2 ವರ್ಷಗಳಿಂದ ನಿರಂತರವಾಗಿ ಕನ್ನಡ ನಲ ಜಲ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸುತ್ತಾ ಬಂದಿರುವೆ. ಹಾಗೆ ಒಂದು ವೇಳೆ ಸಂಘದಲ್ಲಿ ನಾನು ಗೆದ್ದು ಬಂದರೆ ಸಂಘದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡುವೆ ಎಂದು ತಿಳಿಸಿದರು. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸದಸ್ಯರು ತಮ್ಮ ಅಮೂಲ್ಯವಾದ ಮತವನ್ನು ನನಗೆ ನೀಡಿ ಪ್ರೋತ್ಸಾಹಿಸಬೇಕು ಎಂದು ಮತದಾರರಲ್ಲಿ ಮನವಿ ಮಾಡಿದರು. ನಿವೃತ್ತ ನೌಕರರ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷರಾದ ಗುರು ತಿಂಗಡಿರವರು ಮಾತನಾಡಿ, ಮಹಾಂತೇಶ್ ನರೇಗಲ್ರವರು ನಮ್ಮ ತಂಡದಿಂದ ಚುನಾವಣೆಗೆ ಸ್ಪರ್ಧಿಸಲಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ಸಂಪೂರ್ಣ ಬೆಂಬಲವಿದೆ ಎಂದು ಹೇಳಿದರು. ಉಪ ಅಧ್ಯಕ್ಷರಾದ ಎಚ್.ಎಸ್. ಬಡಗೇರವರು ಮಾತನಾಡಿ, ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಆದ ಕಾರಣ ಎಲ್ಲರೂ ತಮ್ಮ ಅಮೂಲ್ಯವಾದ ಮತವನ್ನ ನೀಡಬೇಕು ಎಂದು ತಿಳಿಸಿದರು. ನಿವೃತ್ತ ನೌಕರರ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕರಾದ ಗುರು ಪೊಳ್ ಮತ್ತು ಮಡಿವಾಳಪ್ಪ ಹೆಗ್ಗೇರಿರವರು ಉಪಸ್ಥಿತರಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಎಲ್ಲರಿಗೂ ನಮಸ್ಕಾರ. ನಾನು ಮಹಾಂತೇಶ್ ಶ್ರೀಶೈಲಪ್ಪ ನರೇಗಲ್. ನಾನು ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ 2025 ಇದರಲ್ಲಿ ಕಾರ್ಯಕಾರಿ ಸಮಿತಿ ಸದಸ್ಯರ ಸಾಮಾನ್ಯ ಸದಸ್ಯ ಸ್ಥಾನಕ್ಕೆ ನಾನು ಇಂದು ನಾಮಪತ್ರ ಸಲ್ಲಿಸಿದ್ದೇನೆ. ಈ ಕುರಿತು ನಾನು ನನ್ನ ಹಲವಾರು ನನ್ನ ಸಂಘದ ಸದಸ್ಯರು, ಬಹುಪಾಲು ಸದಸ್ಯರು ಬಹಳ ನನಗೆ ಒತ್ತಾಯಪೂರ್ವಕವಾಗಿ ಆಗ್ರಹದ ಮೇರೆಗೆ ನೀವು ಚುನಾವಣೆಗೆ ಸ್ಪರ್ಧೆ ಮಾಡ್ರಿ ಅಂತಕ್ಕಂಥ ನಮ್ಮ ಗುರು ತಿಗಡಿ ಸರು ಮತ್ತು ಬಡಿಗೇರ್ ಸರು ಮತ್ತು ಗುರು ಪೋಳ್ ಸರು, ನಮ್ಮ ಹಲವಾರು ನಮ್ಮ ಲಿಂಗರಾಜ್ ಅಂಗಡಿ ಸರ್ ಅವರು ಮತ್ತು ಆದಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಸಮಸ್ತ ಸಂಘದ ಸದಸ್ಯರು ನನಗೆ ಒತ್ತಾಯ ಮಾಡಿ ಆಗ್ರಹದ ಮೇರೆಗೆ ನೀವು ನಿಂದಿರ್ರಿ ಅಂತ ಹೇಳಿ, ಸ್ಪರ್ಧೆ ಮಾಡ್ರಿ ಅಂತ ಹೇಳಿದ್ದಕ್ಕಾಗಿ ನಾನು ಈ ಕರ್ನಾಟಕ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಯಲ್ಲಿ ನಾನು ಕಾರ್ಯಕಾರಿ ಸಮಿತಿಯ ಸಾಮಾನ್ಯ ಸದಸ್ಯ ಸ್ಥಾನಕ್ಕೆ ನಾನು ನಿಂತಿದ್ದೇನೆ. ಎಲ್ಲರೂ ನನಗೆ ಮತವನ್ನು ನೀಡಿ ಅತ್ಯಂತ ಹೆಚ್ಚು ಮತಗಳಿಂದ ನನ್ನ ಆರಿಸಿ ತರಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ. ನಾನು ಸಂಘದ ಆರಿಸಿ ಬಂದ ಮೇಲೆ ಸಂಘದ ಸದಸ್ಯರಿಗಾಗಿ ಅನುಕೂಲ ಆಗ್ತಕ್ಕಂಥ ಕೆಲವು ಸಂಘದ ಮೊನ್ನೆದಾಗಿ ಮೊದಲೇದು ಸಂಘದ ಆರ್ಥಿಕ ಸ್ಥಿತಿ ಭದ್ರಪಡಿಸಲು ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ನಡೆಸ್ತಕ್ಕಂಥ ಹೋರಾಟದಲ್ಲಿ ಪಾಲ್ಗೊಂಡು ಅದನ್ನು ಯಶಸ್ವಿ ಮಾಡಲಿಕ್ಕೆ ನಾನು ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ಎರಡನೇದಾಗಿ ಸಂಘದ ಸದಸ್ಯರು ಸಂಘಕ್ಕೆ ಬಂದಾಗ ಅವರಿಗಾಗಿಯೇ ಒಂದು ವಿಶೇಷ ವ್ಯವಸ್ಥೆ ಇಲ್ಲ, ಹೊರಗಡೆ ನಿಂತು ಹೊರಗಡೆನೇ ಹೋಗ್ತಕ್ಕಂಥ ವ್ಯವಸ್ಥೆ ಇದೆ. ಅಂತ ಹಿರಿಯರಿಗಾಗಿ ಬರ್ತಕ್ಕಂಥ ಸಂಘದ ಸದಸ್ಯರಿಗಾಗಿ ಪ್ರತ್ಯೇಕ ಒಂದು ಕೊಠಡಿಯನ್ನು ನಿರ್ಮಾಣ ಮಾಡಿ ಆ ಮಾಡುವಲ್ಲಿ ನೂತನವಾಗಿ ಬಂದಂಥ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಒಂದು ವಿಶೇಷ ವ್ಯವಸ್ಥೆಯನ್ನ ಸಂಘದ ಸದಸ್ಯರು ಬಂದಾಗ ಅವ್ರಿಗೆ ಕುಳಿತುಕೊಳ್ಳಲು, ಮಾತನಾಡಲು, ಗೌರವದಿಂದ ಕಾಣಲು ಒಂದು ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ನನ್ನ ವಿಚಾರ ಇದೆ. ಅದರ ಜೊತೆಗೆ ಸಂಘದ ಸದಸ್ಯರಲ್ಲಿ ಇರ್ತಕ್ಕಂಥ ಮತದಾರರಲ್ಲಿ ಅನೇಕ ಪ್ರತಿಭೆಗಳು ಇರ್ತಾವೆ, ಕೌಶಲ್ಯಗಳು ಇರ್ತಾವೆ, ಸಾಹಿತ್ಯಿಕ ಸಾಂಸ್ಕೃತಿಕ ಪ್ರತಿಭೆಗಳು ಇರ್ತಾವೆ. ಅವನನ್ನ ಗುರುತಿಸಿ ಅವಕಾಶವನ್ನು ಕೊಟ್ಟು ಆ ಪ್ರತಿಭೆಯನ್ನ ಪ್ರಚಾರ ಪಡಿಸ್ಲಿಕ್ಕೆ, ಅವರನ್ನ ಬೆಳಕಿಗೆ ತರುವಲ್ಲಿ ತೆರೆಮರೆಯಲ್ಲಿ ಕೆಲಸಕ್ಕಂತ ಮಾಡ್ತಕ್ಕಂಥ ಅನೇಕ ನಮ್ಮ ಸಂಘದ ಸದಸ್ಯರದಾರ ಅನ್ಸ್ತಾರ ಅವ್ರು ಬರ್ಲಿಕ್ಕೆ, ಅವರನ್ನ ಕರೆದು ಗುರುತು ಹಿಡಿದು ಮಾಡುದು ಇಂಥ ವ್ಯವಸ್ಥೆಯನ್ನು ನಾನು ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಾಪ್ತಾಹಿಕ ಸಾಹಿತ್ಯ ಮಾಲಿಕೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿ ಅನೇಕ ಸದಸ್ಯರನ್ನ ಈ ಸಂಘಟನೆ ಮಾಡ್ತಕ್ಕಂಥ, ಪೆಂಡಾಲ್ ಹಾಕ್ತಕ್ಕಂಥ, ಕುರ್ಚಿ ಹಾಕ್ತಕ್ಕಂಥ ವ್ಯಕ್ತಿಗಳನ್ನ ಗುರುತಿಸಿ ಅವರನ್ನ ನಾವು ಬೆಳಕಿಗೆ ತಂದು ಅನೇಕ ಕಾರ್ಯಕ್ರಮಗಳಲ್ಲಿ ಇಂದು ಅವರು ಉಪನ್ಯಾಸ ಕೊಡ್ತಾ ಇದ್ದಾರೆ. ಅದು ನಮ್ಮ ಹೆಮ್ಮೆ ಕೆಲಸ. ಅದೇ ಮಾದರಿಯಲ್ಲಿ ಇಲ್ಲಿ ಸಂಘದ ಸದಸ್ಯರಿರ್ತಕ್ಕಂಥ ಪ್ರತಿಭೆ ಉಳ್ಳಂಥ ಸದಸ್ಯರನ್ನ ಗುರುತಿಸಿ ಅವರಿಗೂ ಒಂದು ಅವಕಾಶವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ನಾನು ಇಟ್ಕೊಂಡೇನೆ. ಅದೇ ರೀತಿ ಮತ್ತೊಂದು ಏನಂದ್ರೆ, ಕಾರ್ಯಕ್ರಮಗಳು ನಡೆದಾಗ ಇಲ್ಲಿ ಒಂದೇ ತಂಡಕ್ಕೆ ಅವಕಾಶವನ್ನು ಸತತವಾಗಿ ಕೊಡದೆ ಎಲ್ಲಾ ನಮ್ಮ ಸಂಘದ ಸದಸ್ಯರ ಅಪೇಕ್ಷೆ ಮೇರೆಗೆ ಎಲ್ಲರಿಗೂ ಸಮಾನ ಅವಕಾಶ ಸಿಗುವ ಹಾಗೆ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಅನೇಕ ತಂಡಗಳಿಗೆ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಲಿಕ್ಕೆ ಅವರಿಗೆ ಎಲ್ಲರಿಗೂ ಅವಕಾಶ ಕೊಡುವಂತಹ ವ್ಯವಸ್ಥೆಯನ್ನ ಮಾಡಬೇಕಂತೇಳಿ ನನ್ನ ವಿಚಾರ ಇದೆ. ಅದರ ಜೊತೆಗೆ ಈ ಕಾರ್ಯಕಾರಿ ಸಮಿತಿ ಸದಸ್ಯ ಸ್ಥಾನಕ್ಕೆ ಯಾವ ಜವಾಬ್ದಾರಿಯನ್ನು ನನಗೆ ಆಡಳಿತ ಮಂಡಳಿ ಕೊಡ್ತದೆ ಅದನ್ನ ನಿಷ್ಠೆಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ, ಪ್ರಾಮಾಣಿಕತೆಯನ್ನ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನ ನಾನು ಎಲ್ಲರಿಗೆ ಈ ಮೂಲಕ ನೀಡ್ತಾ ಇದ್ದೇನೆ. ದಯವಿಟ್ಟು ತಾವುಗಳೆಲ್ಲ ಮತದಾರ ಪ್ರಭುಗಳು ನನಗೆ ತಮ್ಮ ಅಮೂಲ್ಯವಾದ ಶ್ರೇಷ್ಠವಾದ ಮತವನ್ನ ನೀಡಿ ಆರಿಸಿ ತರಬೇಕಂತ ನಾನು ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರಗಳು.
ಇವತ್ತಿನ ದಿವಸ ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಶ್ರೀಯುತ ಮಹಾಂತೇಶ್ ನರೇಗಲ್ ಅವರು ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡ ಇದರ ಚುನಾವಣೆಗೆ ಕಾರ್ಯಕಾರಿ ಸಮಿತಿಗೆ ಒಂದು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಶ್ರೀಯುತ MS Naregal ಅವರು ನಿವೃತ್ತ ಶಿಕ್ಷಕರು. ಶಿಕ್ಷಕರ ಅವಧಿಯಲ್ಲಿ ಬಹಳಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡಿದಂಥ ಒಬ್ಬ ಆತ್ಮೀಯ ಸ್ನೇಹಿತ. ಅದರ ಜೊತೆಗೆ ನಮ್ಮ ನಿವೃತ್ತ ನೌಕರರ ಸೌಹಾರ್ದ ಸಹಕಾರ ಸಂಘದ ಒಬ್ಬ ನಿರ್ದೇಶಕರು. ಎಲ್ಲಕ್ಕಿಂತ ಮಿಗಿಲಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ತಾಲೂಕಿನ ಅಧ್ಯಕ್ಷರಾಗಿ ಬಹಳಷ್ಟು ಕ್ರಿಯಾಶೀಲರಾಗಿ ಕೆಲಸ ಮಾಡಿರುವಂಥ ಒಬ್ಬ ಆತ್ಮೀಯ ಸ್ನೇಹಿತರು. ಅಂಥವರು ಈ ಒಂದು ವಿದ್ಯಾವರ್ಧಕ ಸಂಘದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಅವರನ್ನು ಆರಿಸಿ ಕಳಿಸ್ಬೇಕಂತೇಳಿ ನಮ್ಮ ಎಲ್ಲ ಗುರುಬಳಗ ಮತ್ತು ಆತ್ಮೀಯ ಸ್ನೇಹಿತರ ಬಳಗ ಅವರಿಗೆ ಚುನಾವಣೆಗೆ ನಾವು ಸ್ಪರ್ಧಿಸುವಂತೆ ವಿನಂತಿ ಮಾಡಿದ್ವಿ. ಅವರು ನಮ್ಮ ಕೋರಿಕೆಯಂತೆ ಸ್ಪರ್ಧಿಸಿದ್ದಾರೆ. ಅವರಿಗೆ ನಮ್ಮೆಲ್ಲ ಬಳಗದ ವತಿಯಿಂದ ಈ ಸಂದರ್ಭದಲ್ಲಿ ನಾನು ಶುಭವನ್ನ ಕೋರ್ತೇನೆ ಮತ್ತು ಅವರ ಆಯ್ಕೆಗಾಗಿ ನಾವು ನಮ್ಮೆಲ್ಲ ತಂಡದ ವತಿಯಿಂದ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೀವಿ.
HS Badiger ಅಂತೇಳಿ ನಿವೃತ್ತ ಪ್ರೌಢಶಾಲಾ ಶಿಕ್ಷಕರು. MS Naregal ಅವರು ನನ್ನ ಆತ್ಮೀಯ ಸ್ನೇಹಿತರು. ಸುಮಾರು 35 ವರ್ಷಗಳ ಕಾಲ ಅವರು ನಾವು ಒಂದು ಶಾಲೆಯಲ್ಲಿ ಮತ್ತು ವಿವಿಧ ಸಂಘ ಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತೇವೆ. ಇಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಈ ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆಗೆ ನಿಲ್ಲುತ್ತಿರುವುದು ನಮಗೆಲ್ಲ ಬಹಳ ಹೆಮ್ಮೆಯ ವಿಷಯ. ನಮ್ಮೆಲ್ಲರ ಒತ್ತಾಯಪೂರ್ವಕವಾಗಿ ಅವರು ಇವತ್ತು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಈ ಒಬ್ಬ ವ್ಯಕ್ತಿ ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸುಮಾರು ಕೆಲಸಗಳನ್ನು, ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಈಗಾಗಲೇ ಅವರು 2 ವರ್ಷಗಳ ಕಾಲ ಧಾರವಾಡ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಸುಮಾರು 37 ಸಾಪ್ತಾಹಿಕ ಮಾಲಿಕೆಗಳನ್ನು ಮಾಡಿ ಅನೇಕರಿಗೆ ಅವಕಾಶಗಳನ್ನು ಕೊಟ್ಟು ಕನ್ನಡವನ್ನು ಬೆಳೆಸುವಲ್ಲಿ ಸತತವಾಗಿ ಪರಿಶ್ರಮವನ್ನು ಮಾಡಿದ್ದಾರೆ. ಇಂಥವರು ಈ ಸಂಘದಲ್ಲಿ ಇರುವುದರಿಂದ ಈ ಸಂಘವು ಸಹಿತ ಅತ್ಯಂತ ಉನ್ನತ ಸ್ಥಿತಿಗೆ ಬರುವಂಥ ಒಂದು ಸಂದರ್ಭಗಳುಂಟು. ಆ ಕಾರಣ ಇವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಬಹುಮತದಿಂದ ಆರಿಸಿ ತರಬೇಕಂತ ಹೇಳಿ ಮತದಾರ ಬಾಂಧವರಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳಿ.
ನನ್ನ ಹೆಸರು ಗುರು ಜೆ ಪೋಳ. ನನ್ನ ಜೊತೆಯಲ್ಲಿ ಇರ್ತಕ್ಕಂಥ ನಮ್ಮದು ನಿವೃತ್ತ ಸೊಸೈಟಿಯ ಅಧ್ಯಕ್ಷರಾದಂಥ ಗುರು ತಿಗಡಿ ಅವರು ಹಾಗೂ ಮಹಾಂತೇಶ್ ನರೇಗಲ್ ಅವರು ಮತ್ತು ಉಪಾಧ್ಯಕ್ಷರಾದಂಥ ಬಡಗೇರ್ ಸರ್ ಅವರು ನನ್ನ ಜೊತೆಯಲ್ಲಿದ್ದಾರೆ. ಈ ನರೇಗಲ್ ಸರ್ ಮಾಡಿದಂಥ ಈ ಕಾರ್ಯಕಾರ್ಯಗಳನ್ನು ನಾವು ಎಲ್ಲ ಟೀಚರ್ಸು ಮತ್ತು ನಮ್ಮ ಮತದಾರರ ಬಾಂಧವರು ಎಲ್ಲರೂ ವೀಕ್ಷಣೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರಾಗಿ ಬಹಳಷ್ಟು ಕಾರ್ಯಕ್ರಮ ಮಾಡಿದ್ದಾರೆ. ಅದೇ ರೀತಿಯಾಗಿ ನಾವು ಆ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಅವ್ರನ್ನು ವಿದ್ಯಾವರ್ಧಕ ಸಂಘದಲ್ಲಿಯೂ ನಾವು ಕಾರ್ಯಕಾರಿ ಸಮಿತಿಗೆ ಯಾಕೆ ನಿಲ್ಲಿಸಬಾರ್ದು ಅನ್ನುವಂಥದ್ದು ಒಂದು ನಾವೇ ಒಂದು ನಿರ್ಣಯ ಮಾಡಿ ಅವ್ರನ್ನ ಹುರುಪಾಕಿ ಇವತ್ತು ಅವರ ನಾಮಿನೇಷನ್ ಮಾಡಿದ್ದಾರೆ. ಅವರಿಗೆ ಒಳ್ಳೇದಾಕತಿ, ಯಶಸ್ವಿ ಆಕತಿ ಮತ್ತು ಎಲ್ಲ ಮತದಾರರು ಮಹಾಂತೇಶ್ ನರೇಗಲ್ ಅವರಿಗೆ ಮತವನ್ನ ಹಾಕಬೇಕು ಅಂತೇಳಿ ನಾನು ತಮ್ಮಲ್ಲಿ ಎಲ್ಲ ಮತದಾರರಿಗೂ ಕಳಕಳಿಯಾಗಿ ನಾನು ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ತೇನೆ.
ನನ್ನ ಹೆಸರು ಮಡೋಳಪ್ಪ ಬಸಪ್ಪ ಹೆಗ್ಗೇರಿ ಅಂತೇಳಿ. ನಾನು ಯಾವ ಥರ ಇಲ್ಲಿ ಬಂದಿರ್ತೇನೆ, ಕಾರ್ಯಕ್ರಮ ನೋಡ್ತೇವೆ, ಪ್ರತಿಯೊಂದು ಕಾರ್ಯಕ್ರಮ ದತ್ತಿ ಆಗಲಿ ಯಾವ ಇದು ಕಾರ್ಯಕ್ರಮ ಬಂದಿರ್ತೇವೆ.
ನಾವು
ಮತ್ತು ಇಲ್ಲಿ ಆಗು ಹೋಗುಗಳು ನಾವು ಚರ್ಚೆ ಮಾಡ್ತಿರ್ತೇವೆ. ಈ ಆರಿಸುವಾದವ್ರ ಬಗ್ಗೆ ಟೀಕಾನು ಮಾಡ್ತೇವೆ. ಅಂದ್ರೆ ನಮ್ದು ಧರ್ಮ ಅದು, ವಿರೋಧ ಪಕ್ಷ ನಮ್ದು ಯಾವಾಗಲೂ. ಸರಿಯಾಗಿ ಮಾಡೋದಿಲ್ಲ. ಆನಂತರ ಅಲರ್ಟ್ಸ್ ಮಾಡೋರು ಏನು ಹೇಳ ಅವ್ರ ಟೈಮ್ ತೊಗೊಂಡ್ಬಿಡ್ತಾರೆ. ಆನಂತರ ಇವು ಇದಕ್ಕೆ ಬಂದಿರ್ತಾರಲ್ರಿ, ಅದಕ್ಕೆ ಕಾರ್ಯಕ್ರಮ ಮೇನ್ ಮಾತಾಡೋರ್ಗೆ ಏನು ಅಂತಿರಲ್ಲ, ಉಪನ್ಯಾಸಕರಿಗೆ ಟೈಮ ಕೊಡೋದಿಲ್ಲ ಇವ್ರು, ಬರೀ ತಾವ ಮಾತಾಡ್ಬಿಡ್ತಾರ.
ಉಪನ್ಯಾಸಕರು, ಉಪನ್ಯಾಸಕ.
ಹಗಲೆಲ್ಲ ಇದನ್ನೊಂದು ಹೇಳ್ತಾರ, 35 ವರ್ಷ ಆತು ಪಾಟೀಲ್ ಪುಟ್ಟಪ್ಪ 50 ವರ್ಷ ಇದ್ದ, 130 ವರ್ಷ ಆತು, 100 ದತ್ತಿ ಕಾರ್ಯಕ್ರಮದವ್ರು ನಮ್ಮ ಬರೀ ಇದನ್ನ ಹೊಡಿತಾರ. ಸಾಮಾಜಿಕ ಜಾಲತಾಣಗಳು ಭಾಳ ಕಡಿಮೆ. ಅದಕ್ಕೆ ಇಂಥವ್ರು ಸ್ವಲ್ಪ ಆರಿಸ್ತಂದ್ರೆ ನಮ್ಮ ಇವರು ಮೊದಲು ನಿಂತಿದ್ರ ಅಣ್ಣವ್ರ.
ತಿಗಡಿ ಸರ್.
ಈಗ ಟೀಮು ನಿಮ್ಮ ಟೀಮ್ ಮಾತೆ ನರೇಗಲ್ಲ ನಮ್ಮ ಅವ್ರ ಗುರು ತಿಗಡಿ ಅವರು, ಇವರು ತಂದೆಯವರಿಂದ ನಮಗೆ ಗುರುತ, ಒಳ್ಳೆ ಸಮಾಜ, ಒಳ್ಳೆ ಇದು.
ಮಹಾಂತೇಶ್ ನರೇಗಲ್, ಗುರು ತಿಗಡಿ.
ಇಂಥವ್ರು ಆರಿಸ್ತಂದ್ರೆ ಸ್ವಲ್ಪ ಚಲೋ ಅಂತ ನಮ್ಗೆ ಅನಿಸ್ತದೆ. ಈಗಿನ ಇದು ಕೆಲವು ಮಂದಿ ಚೇಂಜ್ ಆಗ್ಬೇಕು. ಇವರೆಲ್ಲ ಏನ್ ಮಾಡತ್ತಾರ, ಅಧಿಕಾರ ಕೇಂದ್ರೀಕರಣ ಮಾಡತ್ತಾರ. ಆನಂತರ ನಾವು 8:30 ಅಂತ 12 ಸರಿ ಫೋನ್ ಇದು ಮಾಡ್ತಾರ. ಕಾರ್ಯಕ್ರಮ ಮಾಡಿದಾಗ 8ಕ್ಕೆ ಮುಗಿಬೇಕು, ನಮ್ದು 8ಕ್ಕೆ ಮುಗಿಬೇಕು. ಸಾರ್ವಜನಿಕ ಕೆಲಸ ಇದು. ಇವು ಯಾರ ಭಾಷಣ ಮಾಡೋರು 5-10 ಬಿಟ್ಟು ಹೆಚ್ಚು ಕಡಿಮೆ ಮಾಡ್ತಾರ. ದೊಡ್ಡ ದೊಡ್ಡ ಸಾಹಿತಿಗಳು ಕರ್ಸಿರ್ತಾರ. ಅವ್ರಿಗೆ ನೀವು 20 ಮಿನಿಟ್ ಮಾತಾಡ್ರಿ, ತಾವು ಚನ್ಮಟ ಮಾತಾಡ್ತಾರ 10-15 ಮಿನಿಟ್, ಅವ್ರಿಗೆ ಮಾತ್ರ 20 ಮಿನಿಟ್. ಅಂದ್ರೆ ಶಾಣೆತನ ಇಲ್ಲಿ ಬರಬಾರ್ದು, ನಾವ ಬೆಳಿಬೇಕು ಅನ್ನುವಂಥ ಒಂದು ಇಲ್ಲಿ ನನಗೆ ಹಂಗೆ ಅನಿಸ್ತದ. ಈ ವಾತಾವರಣ, ಈ ಟೀಮ್ ಏನೈತಲ್ಲ, ಇವರು ಮೊದಲು ಬೇರೆ ಇತ್ತು. ನಾನು ಭಾಳ ದಿವಸದಿಂದ ಬರ್ತಾ ಇದ್ದೇನೆ ಇಲ್ಲಿ, 10-20 ವರ್ಷದಿಂದ ಬರ್ತಾ ಇರ್ತೇನೆ. ಚಲೋ ಕಾರ್ಯಕ್ರಮ ಮೊದಲು ಆಗ್ತಿದ್ದು, ಇತ್ತಿತ್ತಲಾಗಿ ಬರೀ ಜಾಸ್ತಿ ದತ್ತಿ ಕಾರ್ಯಕ್ರಮಗಳು ನಡೀತಾವೆ. 15-20 ಮಂದಿ ಇರ್ತಾರೆ, ಜನ ಸೇರೋದಿಲ್ಲ. ಇವ್ರು ಮೊದಲು ನಮಗೆ ಚಹಾ ಕೊಡ್ತಿರ್ಕಿಲ್ಲ, ಅವಾಗ ತುಂಬ್ತಿತ್ತೆಲ್ಲ ಹಾಲ. ಈಗ ಚಹಾ ಉಪ್ಪಿಟ್ಟು ಕೊಟ್ಟರು ಯಾರು ಬರೋರಿಲ್ಲ. ಹಿಂಗೆ ನಡೆದದ. ಸ್ವಲ್ಪ ಹೊಸ ಬದಲಾವಣೆ ಆಗ್ಬೇಕಂತ ನಮ್ಮ ಆಸೆ ಅದ. ಆಯ್ತೇನ್ರಿಪ್ಪ?
ಧನ್ಯವಾದ.
ಹಾ.